ಹಾಸನ ಜಿಲ್ಲೆಯ ಶಾಂತವಾದ ಬೆಟ್ಟಗಳ ನಡುವೆ ಒಂದು ಹಳೆಯ ಅಂತರಿಕ್ಷ ಕೇಂದ್ರ ಇದೆ. ಇದನ್ನ ವ್ಯೋಮ ವೀಕ್ಷಣಾಲಯ ಅಂತ ಕರೆಯಲಾಗುತ್ತದೆ. ಒಂದು ಕಾಲದಲ್ಲಿ ಇಲ್ಲಿ ವಾಯುಮಾಪಕ ಪ್ರಯೋಗಗಳು ನಡೆಯುತ್ತಿದ್ದವು. ಆದರೆ ಈಗ ಕೇವಲ ಕಂಬಗಳ ಮೇಲೆ ಹಕ್ಕಿಗಳ ಕೂಗು, ಗಾಳಿಯಲ್ಲಿ ತೇಲುವ ಲೋಹದ ವಾಸನೆ ಅಷ್ಟೇ. ಸಾವಿರದ ಒಂಬೈನೂರ ಎಪ್ಪತ್ತೊಂದು ಒಂದು ರಾತ್ರಿ ವಿಜ್ಞಾನಿಗಳ ಒಂದು ತಂಡ ಅದರಲ್ಲಿ ಕೆಲಸ ಮಾಡ್ತಿತ್ತು. ಅವರು ಹೇಳಿದ್ದು ಮೋಡದ ಒಳಗೆ ಶಬ್ದ ಬರುತ್ತಿದೆ ಅಂತ ಅಷ್ಟೇ. ಮುಂದಿನ ಬೆಳಗ್ಗೆ ಯಾರೂ ಬದುಕಿರಲಿಲ್ಲ. ಆ ದಿನದ ಬಳಿಕ ಆ ಪ್ರದೇಶದ ಮೇಲೆ ಒಂದು ಕಪ್ಪು ಮೋಡ ಸದಾ ತೇಲುತ್ತಿತ್ತು. ಜನರು ಅದನ್ನ ಮೋಡದ ಕಣ್ಣು ಅಂತ ಹೆಸರಿಟ್ಟರು. ಎರಡ್ ಸಾವಿರದ ಇಪ್ಪತ್ತೈದು ಯುವ ವಿಜ್ಞಾನಿ ಅರ್ಜುನ್ ನಾಯಕ್ ISRO ಸಂಶೋಧಕ ವಿಭಾಗದಲ್ಲಿ ಕೆಲಸ ಮಾಡ್ತಿದ್ದ. ಅವನಿಗೆ ಯಾವಾಗಲೂ ಒಂದು ವಿಚಿತ್ರ ಆಸಕ್ತಿ, ಅನ್ಎಕ್ಸ್ಪ್ಲೈನ್ಡ್ ಸೈಂಟಿಫಿಕ್ ಕೇಸಸ್ನ ಹುಡುಕಬೇಕು ಅನ್ನೋದು. ಅವನಿಗೆ ಆ ಹಳೆಯ ವೀಕ್ಷಣಾಲಯದ ದಾಖಲೆಗಳು ಸಿಕ್ಕಾಗ ಕ್ಯೂರಿಯಾಸಿಟಿ ಅವನಲ್ಲಿ ತುಂಬ ಹೆಚ್ಚಾಗುತ್ತೆ. ಆದರೆ ಸರ್ಕಾರ ಅದನ್ನ ಕ್ಲಾಸಿಫೈಡ್ ಅಂತ ಮುಚ್ಚಿ ಇಟ್ಟಿತ್ತು. ಅರ್ಜುನ್ ಸೀಕ್ರೆಟ್ಲಿ ಆ ಸ್ಥಳಕ್ಕೆ ಹೋಗೋ ಯೋಜನೆಯನ್ನ ಮಾಡ್ತಾನೆ. ಅವನ ಸಹಾಯಕಿ ಮೀರಾ ಡಾಕ್ಯುಮೆಂಟರಿ ಫಿಲ್ಮ್ ಮೇಕರ್. ಅವಳು ಕ್ಯಾಮ್ರಾ ಹಿಡಿದು ಎಲ್ಲವನ್ನ ದಾಖಲೆ ಮಾಡ್ತಾಳೆ. ರಾತ್ರಿ ಎಂಟು ಗಂಟೆ. ಮೋಡಗಳು ನಿಧಾನವಾಗಿ ಒಂದು ವಲಯದಂತೆ ತೇಲುತ್ತಾ ಇದ್ದವು. ಮೀರಾ ಹೇಳ್ತಾಳೆ, ಅರ್ಜುನ್, ಇಷ್ಟು ಡೆನ್ಸ್ ಕ್ಲೌಡ್ ಪ್ಯಾಟರ್ನ್ ಸೂರ್ಯ ಮುಳುಗಿದ ಮೇಲೆ ಸಹ ಸ್ಟೇಬಲ್ ಆಗಿರೋದೇ ವಿಚಿತ್ರ ಅಲ್ವಾ ಅಂತ ಹೇಳ್ತಾಳೆ. ಅರ್ಜುನ್ ಸ್ಮೈಲ್ ಮಾಡಿ, ಅದಕ್ಕಾಗಿಯೇ ಬಂದಿದ್ದೀನಿ ಮೀರಾ, ಇದು ನಾರ್ಮಲ್ ಸೈನ್ಸ್ ಅಲ್ಲ ಅಂತ ಹೇಳ್ತಾನೆ. ಆ ಸ್ಥಳದಲ್ಲಿ ಒಂದು ಹಳೆಯ ರೆಡಾರ್ ಟವರ್ ನಿಂತಿದೆ. ಆದರೆ ಅದರ ಕೆಳಗೆ ಕೇವಲ ಕಪ್ಪು ಗುರುತುಗಳು, ಬರ್ಂಟ್ ಗ್ರೌಂಡ್. ಅರ್ಜುನ್ ಉಪಕರಣಗಳನ್ನ ಅಳವಡಿಸುತ್ತಾನೆ. ಮೋಡದೊಳಗಿಂದ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಡಿಸ್ಟರ್ಬೆನ್ಸ್ ಪತ್ತೆಯಾಗುತ್ತೆ. ರೆಡಾರ್ನಲ್ಲಿ ಒಂದು ವೇವ್ ಫಾರ್ಮ್ ಕಾಣುತ್ತದೆ. ಅದು ಶಬ್ದದ ಮಾದರಿಯಲ್ಲ. ಅದರಲ್ಲಿ ಪಲ್ಸ್ ಫ್ರೀಕ್ವೆನ್ಸಿ ಮಾನವನ ಹೃದಯದ ರೇಟ್ ಹಾಗೆ ಇದೆ. ಮೀರಾ ಹೇಳ್ತಾಳೆ, ಇದು ಮೆಕ್ಯಾನಿಕಲಿ ವೇವ್ನಾ ಅಂತ ಹೇಳ್ತಾಳೆ. ಅರ್ಜುನ್ ನಗುತ್ತಾ, ಇದು ಲಿವಿಂಗ್ ಫ್ರೀಕ್ವೆನ್ಸಿ ಅಂತ ಹೇಳ್ತಾನೆ. ಅವಳು ಕಿವಿಗೋಲು ಹಾಕಿಕೊಂಡು ಫ್ರೀಕ್ವೆನ್ಸಿ ಕೇಳುತ್ತಾಳೆ. ಒಂದು ವಿಚಿತ್ರ ಧ್ವನಿ ಬರುತ್ತದೆ, ನಿಧಾನವಾಗಿ, ನಾವು ನೋಡುತ್ತಿದ್ದೇವೆ ಅಂತ. ಮೀರಾ ಅವನ ಮುಖ ನೋಡುತ್ತಾಳೆ. ಅವನ ಕಣ್ಣು ನಿಧಾನವಾಗಿ ಬೆಳಕಿನಂತಾಗುತ್ತದೆ. ಬೆಳಿಗ್ಗೆ ಹತ್ತಿರದ ಊರಿನ ಹಿರಿಯ ವ್ಯಕ್ತಿ ಗಂಗಾಧರ್ ಮಾಸ್ಟ್ರು ಅವರನ್ನ ಭೇಟಿ ಮಾಡ್ತಾನೆ. ಅವರು ಹೇಳ್ತಾರೆ, ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಮೋಡದಲ್ಲಿ ಬೆಳಕು ಉಳಿದಿತ್ತು, ಅದನ್ನ ನೋಡಿದ ಎಲ್ಲರೂ ನಂತರ ಮಾಯವಾದರು ಅಂತ ಹೇಳ್ತಾನೆ. ಅವರು ಒಂದು ಹಳೆಯ ಕಡತ ಕೊಡ್ತಾರೆ. ಅದರಲ್ಲಿ ಡಾಕ್ಟರ್ ಶ್ರೀನಿವಾಸ್ ಮೂರ್ತಿ ಅವರ ಹೆಸರು ಇರುತ್ತೆ. ಅವರ ನೋಟ್ಸ್ನಲ್ಲಿ ಬರೆದಿರುತ್ತೆ, ಮೋಡದೊಳಗಿಂದ ಬರುತ್ತಿರುವ ಶಕ್ತಿ ಮಾನವ ಚಿಂತನೆಗಳನ್ನ ಓದುತ್ತಿದೆ, ಇದು ಕೇವಲ ಹವಾಮಾನವಲ್ಲ, ಇದು ಜೀವಂತ ಫ್ರೀಕ್ವೆನ್ಸಿ ಅಂತ ಇರುತ್ತದೆ. ಮಾಸ್ಟರ್ ಹೇಳ್ತಾರೆ, ಅದನ್ನ ನಾಶ ಮಾಡೋದಿಲ್ಲ, ಕೇವಲ ದೂರ ಹೋಗೋದು ಮಾತ್ರ ಮಾರ್ಗ ಅಂತ ಹೇಳ್ತಾರೆ. ರಾತ್ರಿ ಮತ್ತೆ ಪರೀಕ್ಷೆ ಶುರು ಮಾಡ್ತಾರೆ. ಅರ್ಜುನ್ ಕ್ಯಾಮ್ರಾ ಮುಂದೆ ಫ್ರೀಕ್ವೆನ್ಸಿ ಆಂಪ್ಲಿಫಿಕೇಶನ್ ನ ಮಾಡ್ತಾನೆ. ಮೋಡದೊಳಗೆ ಬೆಳಕಿನ ವಲಯಗಳು ತಿರುಗುತ್ತವೆ. ಒಂದು ಕ್ಷಣದಲ್ಲಿ ಎಲ್ಲಾ ಯಂತ್ರಗಳು ಆಟೋಮೆಟಿಕಲಿ ಸ್ಟಾರ್ಟ್ ಆಗುತ್ತವೆ. ರೆಡಾರ್ ಪರದೆ ಮೇಲೆ ಕಣ್ಣಿನ ಆಕಾರ ನಿಜವಾದ ಐಸ್ ಬಾಲ್ನಂತೆ ಕಾಣುತ್ತದೆ. ಮೀರಾ ಕಂಗೆಡುತ್ತಾಳೆ. ಇದು ಆಪ್ಟಿಕಲ್ ಇಲ್ಯೂಷನ್ ಅಲ್ಲವಲ್ಲ ಅರ್ಜುನ್, ಇದು ನಮ್ಮ ಹಾಗೆ ನೋಡ್ತಾ ಇದೆ ಅಂತ ಹೇಳ್ತಾಳೆ. ಮೀರಾ ತನ್ನ ರೆಕಾರ್ಡ್ ಅನ್ನ ರೀಪ್ಲೇ ಮಾಡ್ತಾಳೆ. ಅದರೊಳಗೆ ಕೇಳಿಸುವ ಧ್ವನಿ, ಮನುಷ್ಯ ಮೋಡದೊಳಗೆ ತೊರೆದಿದ್ದರೆ ಮೋಡ ನಿನ್ನೊಳಗೆ ಬರುತ್ತದೆ ಅಂತ ಇರುತ್ತದೆ. ಅವಳು ನಡುಗುತ್ತಾಳೆ. ಅರ್ಜುನ್ ನಂಬಲಿಕ್ಕೆ ಆಗೋದಿಲ್ಲ. ಅವನು ಡಾಟಾ ಅಪ್ಲೋಡ್ ಮಾಡಲು ಲ್ಯಾಪ್ಟಾಪ್ ತೆಗೆಯುತ್ತಾನೆ. ಆದರೆ ಸ್ಕ್ರೀನ್ ಮೇಲೆ "You are part of the sky now" ಅಂತ ಇರುತ್ತೆ. ಮುಂದಿನ ದಿನ ಅರ್ಜುನ್ನ ವರ್ತನೆ ಬದಲಾಗುತ್ತದೆ. ಅವನ ಕಣ್ಣುಗಳಲ್ಲಿ ವಿಚಿತ್ರ ಹೊಳಪು, ಮಾತು ನಿಧಾನ. ಮೀರಾ ಹೇಳ್ತಾಳೆ, ನೀನು ಸರಿಯಾಗಿದ್ದೀಯಾ ಅಂತ ಕೇಳ್ತಾಳೆ. ಅವನು ಕೇವಲ ಸ್ಮೈಲ್ ಮಾಡ್ತಾನೆ. ಅವನ ಫ್ರೀಕ್ವೆನ್ಸಿ ಬ್ಯಾಂಡ್ ಅನ್ನು ಕೇಳಿದಾಗ ಅಲ್ಲಿ ಮಾನವನ ಶಬ್ದ ಅಲ್ಲ, ಮೋಡದ ಶಬ್ದ ಬರುತ್ತಿತ್ತು. ಅದು ಹಾರ್ಟ್ ಬೀಟ್ನ ಹಾಗೆ ಬಡಿತ ಕೊಡುತ್ತಿತ್ತು. ಮೀರಾ ಹತ್ತಿರದ ಆಶ್ರಮಕ್ಕೆ ಹೋಗಿ ಒಬ್ಬ ಯೋಗಿಯನ್ನ ಭೇಟಿಯಾಗುತ್ತಾಳೆ. ಅವಳು ಅವರು ಹೇಳ್ತಾರೆ, ಆಕಾಶದ ಶಕ್ತಿ ಮನುಷ್ಯನ ಕಣ್ಣಿನಲ್ಲಿ ಕಾಣಿಸಿದರೆ ಅದು ಅವನ ಆತ್ಮವನ್ನ ಸೇರುತ್ತದೆ. ಮೋಡದ ಕಣ್ಣು ಒಂದು ಶಾಪ, ಅದು ಚಿಂತನೆಗಳನ್ನ ತಿನ್ನುತ್ತದೆ ಅಂತ ಇರುತ್ತದೆ. ಅವರು ಅವಳಿಗೆ ಒಂದು ಶಬ್ದ ಕೊಡುತ್ತಾರೆ, ವಾತಪತಾಯ ನಮಃ ಅಂತ. ಅವರು ಹೇಳುತ್ತಾರೆ, ಈ ಮಂತ್ರ ಫ್ರೀಕ್ವೆನ್ಸಿ ತಡೆಗಟ್ಟುತ್ತದೆ ಅಂತ ಹೇಳ್ತಾರೆ. ರಾತ್ರಿ ಮೀರಾ ಆ ಮಂತ್ರವನ್ನ ಪ್ಲೇ ಮಾಡ್ತಾಳೆ. ಅದೇ ಕ್ಷಣದಲ್ಲಿ ಮೋಡದ ವಲಯ ತೀವ್ರವಾಗಿ ಕಂಪಿಸುತ್ತದೆ. ಬೆಳಕಿನ ಹೊಳೆ ಅರ್ಜುನ್ನ ಮೇಲೆ ಬೀಳುತ್ತದೆ. ಅವನ ಕಣ್ಣುಗಳು ಕಪ್ಪಾಗುತ್ತವೆ. ಆಕಾಶದಲ್ಲಿ ವಿಚಿತ್ರ ಸಿಡಿಲುಗಳು ಬರುತ್ತವೆ. ಅವನು ನೆಲಕ್ಕೆ ಬೀಳುತ್ತಾನೆ. ಮೀರಾ, ಮೋಡ ಕೋಪಗೊಂಡಿದೆ ಅಂತ ಹೇಳುತ್ತಾನೆ. ಮೀರಾ ಸೈರನ್ ಸೌಂಡ್ ಆಕ್ಟಿವೇಟ್ ಮಾಡ್ತಾಳೆ. ಸಂಪೂರ್ಣ ಪ್ರದೇಶ ವಿದ್ಯುತ್ ಕಡಿದು ಹೋಗುತ್ತದೆ. ಮೋಡದೊಳಗಿಂದ ಬೆಳಕು ಕತ್ತಲೆಯಾಗುತ್ತದೆ. ಆದರೆ ಒಂದೇ ಶಬ್ದ, ನೀನು ಅದನ್ನ ಮುಚ್ಚಲಾರೆ ಅಂತ. ಮೀರಾ ಪಲಾಯನ ಮಾಡಲು ಯತ್ನಿಸುತ್ತಾಳೆ. ಆಕಾಶದಿಂದ ಬೆಳಕಿನ ಕಿರಣ ಅವಳನ್ನ ಆಲ್ಮೋಸ್ಟ್ ತಗೊಳ್ಳುತ್ತದೆ. ಆದರೆ ಅವಳು ಒಂದು ಕಲ್ಲಿನ ಹಿಂದೆ ತಲೆಮರೆಸಿಕೊಳ್ಳುತ್ತಾಳೆ. ಬೆಳಗ್ಗೆ ಜನರು ಬರುತ್ತಾರೆ. ಕ್ಯಾಂಪ್ ಖಾಲಿಯಾಗಿರುತ್ತದೆ. ಮೀರಾ ಮಾತ್ರ ಅಲ್ಲಿ ಕುಳಿತಿರುತ್ತಾಳೆ, ಬೆವರುತ್ತಾ, ಕಣ್ಣಿನಲ್ಲಿ ನಡುಗುತ್ತಾ. ಅವಳು ಹೇಳುತ್ತಾಳೆ, ಮೋಡ ಕೇಳುತ್ತಿತ್ತು, ಅದು ಜೀವಂತವಾಗಿ ಅಂತ ಹೇಳ್ತಾಳೆ. ಅವಳ ಕ್ಯಾಮ್ರಾ ಫುಟೇಜ್ನಲ್ಲಿ ಅರ್ಜುನ್ ನಿಧಾನವಾಗಿ ಮೋಡದೊಳಗೆ ಮಾಯವಾಗುತ್ತಿದ್ದಂತೆ ಕಾಣುತ್ತದೆ. ಸರ್ಕಾರ ತಕ್ಷಣ ಆ ಪ್ರದೇಶವನ್ನ ರಿಸ್ಟ್ರಿಕ್ಟೆಡ್ ಏರ್ ಝೋನ್ ಎಂದು ಘೋಷಿಸುತ್ತದೆ. ಅದನ್ನ ಸಂಪೂರ್ಣವಾಗಿ ಲೋಹದ ಜಾಲದಿಂದ ಮುಚ್ಚುತ್ತಾರೆ. ಆದರೂ ಮೇಲಿಂದ ಮೋಡದ ಕಣ್ಣು ಮತ್ತೆ ಕಾಣಿಸುತ್ತದೆ.